ಫ್ರೆಂಡ್ಸ್, ಇವತ್ತು ನಮ್ಮ ಫ್ಯಾಮಿಲಿಯೊಟ್ಟಿಗೆ ಇಲ್ಲೇ ಗುಡ್ಡದ ಬೀರನಹಳ್ಳಿ ದೇವಸ್ಥಾನ ಅಂತ ಇದೆ. ಅದು ತರೀಕೆರೆಯಿಂದ ಒಂದು ಮೂವತ್ತು ಕಿಲೋಮೀಟರ್ ದೂರದಲ್ಲಿರೋದು. ಸೊ ಅಲ್ಲಿಗೆ ನಮ್ಮ ಮನೆಯವರು ಎಲ್ಲರೂ ಕೂಡ, ಅಣ್ಣಂದರು, ಅತ್ತಿಗೆಂದರು, ಹಾಗೆಯೇ ಅಮ್ಮ ಸೇರಿ ಎಲ್ಲರೂ ಕೂಡ ಬಂದಿದ್ದೀವಿ. ಸೊ ಇಲ್ಲಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಹಾಗೆಯೇ ನಾನ್ ವೆಜ್ ಅಡುಗೆಯನ್ನು ಮಾಡೋದಿರುತ್ತೆ. ಸೊ ನಾಟಿ ಕೋಳಿಗಳೆಲ್ಲ ಕೂಡ ತೊಗೊಂಡು ಬಂದಿದ್ದೀವಿ. ಸೊ ಎಲ್ಲ ಕೂಡ ಪೂಜೆ ಮಾಡಿ ಆನಂತರ ಕಟ್ ಮಾಡಿ, ಆನಂತರ ಅಡುಗೆಯನ್ನು ಮಾಡಿ ದೇವರಿಗೆ ಎಡೆಯನ್ನು ಮಾಡಬೇಕು. ಇವಾಗ ಫಸ್ಟು ಹಣ್ಣು ಕಾಯಿಯನ್ನು ಮಾಡಿಸ್ಲಿಕ್ಕೆ ಮೊಸರು ಬುತ್ತಿನ ತೊಗೊಂಡ್ಬಿಟ್ಟು ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ ಇಲ್ಲಿ ಒಂದು ಲೊಕೇಶನ್ನು. ಫುಲ್ಲು ಕಾಡಂದರೆ ಕಾಡು, ಆ ಕಾಡಿನ ಮಧ್ಯದಲ್ಲಿ ಬಂದು ಇದೆ ಅಮ್ಮ. ಈ ಚೌಡೇಶ್ವರಿ ದೇವಿ ಏನಿದೆ, ಸೊ ಇಲ್ಲಿಗೆ ಅಣ್ಣಂದರು ಪ್ರತಿ ವರ್ಷಕ್ಕೆ ಒಂದು ಸರಿ ಇಲ್ಲ ಎರಡು ಸರಿ ಅಂತೂ ಡೆಫಿನೆಟಾಗಿ ಹೋಗ್ತಾನೆ ಇರ್ತಾರೆ. ನಾನು ಒಂದು ಟೂ ಇಯರ್ಸ್ ತ್ರೀ ಇಯರ್ಸೇ ಆಗ್ತಾ ಬಂತು, ನಾನು ಹೋಗೇ ಇಲ್ಲ. ಈ ಸಲ ಹೋಗೋ ಚಾನ್ಸ್ ಬಂತು, ಸಿಕ್ತು, ಹಾಗಾಗಿ ಮಿಸ್ ಮಾಡಿಕೊಳ್ದೆ ಬಂದೆ. ತುಂಬ ಚೆನ್ನಾಗಿದೆ ಇದು ಲೊಕೇಶನ್ನು. ನಾನು ಇದ್ರ ಫುಲ್ಲು ವೀಡಿಯೋ ಡೀಟೇಲಾಗಿ ಒಂದು ಲಾಗನ್ನು ಮಾಡಿ ಅಪ್ಲೋಡನ್ನು ಮಾಡಿದ್ದೀನಿ. ಚೆನ್ನಾಗಿತ್ತು ಆ ಡೇ, ತುಂಬಾ ಚೆನ್ನಾಗಿತ್ತು. ಹೋಗಿ ಚೆಕ್ ಮಾಡಿ. ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡಿದ್ದಾಯಿತು. ಇವಾಗ ಮಂಗಳಾರತಿನ ತಗೊಂಡು ಅಡುಗೆಯನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ವ್ಯೂ ಇದೇ ರೀತಿಯಲ್ಲೇ ಇದೆ, ಫುಲ್ಲು ಗ್ರೀನ್ರಿ ಆಗಿರುತ್ತೆ, ಸುತ್ತ ಕಾಡು, ಇಲ್ಲಿ ಪ್ರಾಣಿಗಳೆಲ್ಲ ಕೂಡ ಓಡಾಡ್ತಿರತ್ತೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದೆ. ಇವಾಗ ಅಡುಗೆ ಎಲ್ಲ ಮಾಡಿ ಊಟವನ್ನು ಮಾಡಿ ಹಾಗೆ ಒಂದು ವಾಕ್ ಹೋಗೋಣ ಅಂತ ಬಂದಿದ್ದೀವಿ, ಅತ್ತಿಗೆಯರು ಮಕ್ಕಳು ಎಲ್ಲರೂ ಕೂಡ. ಮತ್ತು ಸಾಯಂಕಾಲ ಒಂದು ಟ್ರಿಪ್ಪು ಊಟ ಮಾಡಿಬಿಟ್ಟು ಮತ್ತೆ ಮನೆಗೆ ಹೊರಡಬೇಕು. ನೆಕ್ಸ್ಟ್ ಡೇ ನಾನು ಬ್ಯಾಂಗ್ಳೂರಿಗೆ ಮತ್ತೆ ರಿಟರ್ನ್ ಹೋಗಬೇಕು.
ಊಟ ಎಲ್ಲ ಆಗಿ ಒಂದು ರೌಂಡ್ ವಾಕ್ ಮಾಡೋಣ ಅಂತ ಸುಮ್ಮನೆ ಹಾಗೆ ಹೋಗ್ತಾ ಇದ್ದೀವಿ. ಇನ್ನು ಮೂರುವರೆ ಟೈಮ್, ಇನ್ನೊಂದು ರೌಂಡ್ ಊಟ ಮಾಡ್ಕೊಂಡು ಸಾಯಂಕಾಲ ಆಮೇಲೆ ಮನೆಗೆ ಹೊರಡಬೇಕು. ಸೊ ಇವಾಗ ಜಸ್ಟ್ ಹಂಗೆ ವಾಕ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಕಾಡಲ್ಲಿ ಫುಲ್ ಕಾಡು. ಸೊಳ್ಳೆ ಸುಡು.